ತಪಸ್ವಿ, ಬಯಸಿ ಬಂದವರ ಭಕ್ತರನ್ನ ಅಪ್ಪಿಕೊಂಡು ತನ್ನ ಅಭಯವನ್ನ ಇತ್ತು ಭಕ್ತ ಕುಲಕೋಟಿಯನ್ನು ಉದ್ಧಾರ ಮಾಡಿರುವ ಚನ್ನವೀರ ಶರಣರ ನೂತನವಾಗಿ ನಿರ್ಮಾಣಗೊಂಡಿರುವ ರಥೋತ್ಸವದ ಸಮಾರಂಭದಲ್ಲಿ ತಾವೆಲ್ಲ ಸೇರಿದ್ದೀರಿ. ಈ ಗ್ರಾಮದಲ್ಲಿ ಬಹುದಿನಗಳಿಂದ ಈ ರಥೋತ್ಸವವನ್ನ ಮಾಡಿಸಬೇಕನ್ನುವ ಮಹದಾಸೆ ತಮ್ಮದೆಲ್ಲದಾಗಿತ್ತು. ಚನ್ನವೀರ ಶರಣರ ಕೃಪೆಯಿಂದ ನಿಮ್ಮೆಲ್ಲರ ಕನಸು ಇವತ್ತು ನನಸಾಗಿದೆ. ಜಗದ್ಗುರು ಮಹಾಸನ್ನಿಧಿಯವರ ಸನ್ನಿಧಾನದಲ್ಲಿ ಈ ರಥೋತ್ಸವ ಇನ್ನೇನು ಕೆಲವೇ ಕ್ಷಣದಲ್ಲಿ ಜರುಗ್ತಾ ಇದೆ. ತಾವೆಲ್ಲ ಪ್ರೀತಿ, ಭಯ, ಭಕ್ತಿ, ಶ್ರದ್ಧೆಯಿಂದ ಭಾಗವಹಿಸಿದ್ದೀರಿ. ಚನ್ನವೀರ ಶರಣರ ದಯಾಗಣ, ಗವಿಸಿದ್ದೇಶನ, ಬುಧೀಶ್ವರರ ಆಶೀರ್ವಾದ ನಿಮ್ಮೆಲ್ಲರಲ್ಲಿ ಇರಲಿ ಎಂದು ಹಾರೈಸಿ ನಮ್ಮೆರಡು ಮಾತಿಗೆ ವಿರಾಮವನ್ನು ಕೊಡ್ತೇವೆ.
ಕೊಪ್ಪಳದ ಜಗದ್ಗುರು ಮಹಾಸನ್ನಿಧಿಯವರು ಎಲ್ಲ ಭಕ್ತರ ಆಸೆ ಮೇರೆಗೆ ಅಪ್ಪವರ ಆಶೀರ್ವಾದ.
ಪೂಜ್ಯರಲ್ಲಿ ತಮ್ಮೆಲ್ಲರಲ್ಲಿ ಶರಣೆಂದು ಒಂದ ಮಾತು ಹೇಳ್ತೀನಿ. ಚನ್ನವೀರ ಶರಣರು ಅವರು ಇದ್ದಾಗ ಒಂದ ದೇಹ ಕಾಣ್ತದೆ. ಅವರು ಇದ್ದಾಗ ಚನ್ನವೀರ ಶರಣರು ಅವರು ಇದ್ದಾಗ ಒಂದು ದೇಹ ಕಾಣ್ತಿತ್ತು. ಅವರು ಲಿಂಗೈಕ್ಯರಾದ ಮೇಲೆ ಅವರು ಪ್ರತಿ ದೇಹದೊಳಗೂ ಅವರು ಕುಂತಾರಷ್ಟೆ. ಪ್ರತಿಯೊಬ್ಬರ ದೇಹದೊಳಗೂ ಅವರದಾರ. ಅವರು ನಿಮ್ಮೆಲ್ಲರ ಹೃದಯದೊಳಗ ಅವರು ನಮ್ಮ ಕಣ್ಣಿನಿಂದ ದೂರ ಆಗಿರ್ಬೋದು, ಈ ಮಣ್ಣಿನಲ್ಲಿ ಮರೆಯಾಗಿರ್ಬೋದು, ಆದ್ರೆ ಭಕ್ತರ ಮನದಿಂದಂತೂ ದೂರ ಆಗಿಲ್ಲ ಅವರು. ಅದಕ್ಕಿದು ತೇರೇ ಒಂದು ರಥವೇ ನಿದರ್ಶನ. ಇದೆಲ್ಲ ನಿಮ್ಮ ಭಕ್ತಿಯ ಪ್ರತೀಕ, ನಿಮ್ಮ ಭಕ್ತಿ ಮತ್ತು ಶರಣರ ಶಕ್ತಿ, ಇದರ ಸಂಗಮ ಈ ಜಾತ್ರಾ ಮಹೋತ್ಸವ. ತಮಗೆಲ್ಲ ಗವಿಸಿದ್ದೇಶ ಚನ್ನವೀರ ಶರಣರು ಅನುಗ್ರಹ ಮಾಡಲಿ ಅಂತ ತುಂಬು ಹೃದಯದಿಂದ ಆಶೀರ್ವದಿಸಿ ನಮ್ಮ ಮಾತು ಮುಗಿಸ್ತೇನೆ.
ಈಗ ಶಟಸ್ಥಲ ಧ್ವಜಾರೋಹಣ ಮಾಡೋದ್ರ ಮೂಲಕವಾಗಿ ನೂತನ ಗಡ್ಡಿ ತೇರಿಗೆ ಜಗದ್ಗುರು ಮಹಾಸನ್ನಿಧಿಯವರು ಶಿವಯಜರ್. ಹಾ, ಶಿವಯಜ.
ಜಗದ್ಗುರು ಗವಿಸಿದ್ದೇಶ್ವರ ಮಹಾರಾಜ್ ಕಿ, ಜಗದ್ಗುರು ಗವಿಸಿದ್ದೇಶ್ವರ ಮಹಾರಾಜ್ ಕಿ, ಚನ್ನವೀರೇಶ್ವರ ಮಹಾರಾಜ್ ಕಿ, ಶಾಂತವೀರೇಶ್ವರ ಮಹಾರಾಜ್ ಕಿ, ಬೂದೀಶ್ವರ ಮಹಾರಾಜ್ ಕಿ ಜೈ. ಮಂಗಲಂ ಜೈ ನಮಃ.
ಫೋನ್ ಫೋನ್ ಮಾಡ್ಕೊಂಡು. ಫೋನ್.